ನಮಸ್ಕಾರ ಎಲ್ಲರಿಗೂ ವಿನಾಯಕ ಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಇವತ್ತು ನಿಮಗೆ ತುಂಬ ಉಪಯೋಗವಾಗ ವಿಷಯದ ಬಗ್ಗೆ ಮಾತಾಡ್ತೀನಿ ಅದು ಏನಪ್ಪ ಅಂದ್ರೆ ಇವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಈ ಇಲಾಖೆಯಿಂದ ಕೆಲವೊಂದಿಷ್ಟು ಹೊಸ ಯೋಜನೆಗಳನ್ನು ಇವತ್ತಿಂದ ಲೈವ್ ಮಾಡಿರ್ತಾರೆ ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟ್ ಆಗಿರ್ತೈತೆ ಒಲಂಪಿಕ್ಸ್ ರಾಜ್ಯದ ಕ್ರೀಡಾಪಟುಗಳಿಂದ ಒಂದು ಪ್ರೋತ್ಸಾಹಧನಕ ಅರ್ಜಿ ಕರೆದಿರ್ತಾರೆ ಹಾಗೂ ಪ್ರಶಸ್ತಿಗಳಿಗೆ ಅರ್ಜಿಯನ್ನು ಇವತ್ತಿಂದ ಆಹ್ವಾನ ಮಾಡಿರ್ತಾರೆ ಈ ವಿಡಿಯೋನ ಕೊನೆಯ ತನಕ ನೋಡಿ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಸರ್ಕಾರ ಈಗ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಒಟ್ಟು ಎಂಟು ಹೊಸ ಯೋಜನೆಗಳನ್ನು ಘೋಷಿಸಿದೆ ಏನಂದ್ರೆ ಒಟ್ಟು ಈ ಇಲಾಖೆ ವತಿಯಿಂದ ಎಂಟು ಯೋಜನೆಗಳನ್ನು ಹೊಸದಾಗಿ ಘೋಷಿಸಿದೆ ಅವು ಯಾವಂದ್ರೆ ಒಂದೊಂದಾಗಿ ಆ ಎಂಟು ಯೋಜನೆಗಳಲ್ಲಿ ಮೊದಲನೇದಾಗಿ ನೋಡಬೇಕಂದ್ರೆ ಗುರಿ ಒಲಂಪಿಕ್ ಪದಕ ಇದು ಏನಪ್ಪ ಅಂದ್ರೆ ಒಲಂಪಿಕ್ಸ್ನಲ್ಲಿ ಅಧಿಕೃತ ಕ್ರೀಡೆಗಳಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಭಾಗವಹಿಸಿ ಉತ್ತಮ ಸಾಧನೆ ಉನ್ನತ ಸಾಧನೆ ಮಾಡಿರ್ತಕ್ಕಂಥ ಕ್ರೀಡಾಪಟುಗಳಿಗೆ ಇದು ಒಟ್ಟು ರಾಜ್ಯದಲ್ಲಿ ಅರ್ಜಿ ಸಲ್ಲಿಸ್ತಕ್ಕಂಥ ಒಟ್ಟಾರೆ ಕ್ರೀಡಾಪಟುಗಳಲ್ಲಿ ಅರುವತ್ತು ಜನಗಳನ್ನು ಈ ಒಂದು ಇಲಾಖೆ ಅವ್ರನ್ನ ಸೆಲೆಕ್ಟ್ ಮಾಡ್ಕೊತೈತಿ ಅರುವತ್ತು ಜನ ಕ್ರೀಡಾಪಟುಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಅವರಿಗೆ ವಾರ್ಷಿಕವಾಗಿ ಹತ್ತು ಲಕ್ಷಗಳ ಸಹಾಯಧನವನ್ನು ನೀಡತೈತಿ ಹತ್ತು ಲಕ್ಷಗಳ ಸಹಾಯಧನವನ್ನು ನೀಡುವ ಮೂಲಕ ಎರಡು ಸಾವಿರ ಇಪ್ಪತ್ತೆಂಟರ ಒಲಂಪಿಕ್ಸ್ಗೆ ಅವರಿಗೆ ಟ್ರೈನಿಂಗ್ ಕೊಟ್ಟು ತರಬೇತಿ ಕೊಟ್ಟು ಅವ್ರನ್ನ ರೆಡಿ ಮಾಡ್ತಾರೆ ಅಂದರೆ ಎರಡು ಸಾವಿರ ಇಪ್ಪತ್ತೆಂಟರ ಒಲಂಪಿಕ್ಸ್ಗೆ ಗುರಿ ಅದು ಅದಕ್ಕೆ ಅದು ಅದರ ಹೆಸರು ಗುರಿ ಒಲಂಪಿಕ್ಸ್ ಎರಡು ಸಾವಿರ ಇಪ್ಪತ್ತೆಂಟು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅವರು ಜ್ಯೇಷ್ಠತ ಮತ್ತು ಭಾಗವಹಿಸಿದ ಪ್ರಮಾಣಪತ್ರ ಮತ್ತು ಅವರು ತೆಗೆದು ತೆಗೆದುಕೊಂಡಂಥ ಪ್ರಮಾಣಪತ್ರಗಳ ಒಂದು ಈ ಅರ್ಜಿ ಸಲ್ಲಿಸಲು ಬೇಕಾಗ್ತೈತಿ ಈ ಅರ್ಜಿ ಸಲ್ಲಿಸಲು ನಿಮ್ಮ ಹತ್ತಿರದ ಗ್ರಾಮ್ ಒನ್ ಬೆಂಗಳೂರು ಒನ್ ಕರ್ನಾಟಕ ಒನ್ ಅಥವಾ ಆನ್ಲೈನ್ನಲ್ಲಿ ಸೇವಾ ಸಿಂಧು ವೆಬ್ಸೈಟ್ ಮೂಲಕ ಈ ಅರ್ಜಿಯನ್ನು ಸಲ್ಲಿಸಬಹುದು ಗುರಿ ಒಲಂಪಿಕ್ಸು ಆ ಎಂಟು ಯೋಜನೆಗಳಲ್ಲಿ ಮೊದಲನೇದಾಗಿ ನೋಡಬೇಕಂದ್ರೆ ಗುರಿ ಒಲಂಪಿಕ್ ಪದಕ ಇದು ಒಲಂಪಿಕ್ಸ್ನಲ್ಲಿ ಅಧಿಕೃತ ಕ್ರೀಡೆಗಳಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಉನ್ನತ ಸಾಧನೆ ದಾಖಲಿಸಿರುವ ರಾಜ್ಯದ ಅರುವತ್ತು ಕ್ರೀಡಾಪಟಗಳನ್ನು ಗುರು ಗುರುತಿಸ ಗುರುತಿಸ್ತಾರ ಯಾರೋ ಗೌರ್ಮೆಂಟ್ನವರು ವಾರ್ಷಿಕ ಅವರಿಗೆ ಹತ್ತು ಲಕ್ಷ ರೂಪಾಯಿ ಸಹಾಯಧನ ನೀಡುವ ಮೂಲಕ ಒಲಂಪಿಕ್ಸ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅವ್ರನ್ನ ಟ್ರೈನಿಂಗ್ ಕೊಟ್ಟು ರೆಡಿ ಮಾಡ್ತಾರೆ ಅದಕ್ಕೆ ಎಲಿಜಿಬಿಲಿಟಿ ಏನು ಇರಬೇಕಂದ್ರೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಅವರು ಮಾಡಿರ್ತಕ್ಕಂಥ ಸಾಧನೆಗಳು ಆ ಕ್ರೀಡಾಕೂಟ ಆಯೋಜಿಸಿದ ಸಕ್ಷಮ ಪ್ರಾಧಿಕಾರದಿಂದ ನೀಡಿರುವ ಪ್ರಮಾಣಪತ್ರಗಳು ಜ್ಯೇಷ್ಠ ಮತ್ತು ಪ್ರಮಾಣಪತ್ರಗಳು ಈ ಪ್ರಮಾಣ ಪತ್ರಗಳನ್ನು ಎಲ್ಲ ತಗೊಂಡು ಸೇವಾ ಸಿಂಧು ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು ಮೊದಲನೇದಾಗಿ ಗುರಿ ಒಲಂಪಿಕ್ಸ್ ಆಯಿತು ನೆಕ್ಸ್ಟು ಪ್ರೋತ್ಸಾಹನ ಯೋಜನೆ ಪ್ರೋತ್ಸಾಹನ ಯೋಜನೆಯಲ್ಲಿ ಮೂರು ಇದಾವೆ ಅದರಲ್ಲಿ ನಗದು ಪುರಸ್ಕಾರ ಮತ್ತು ಎರಡನೇದಾಗಿ ಶೈಕ್ಷಣಿಕ ಶುಲ್ಕ ಮರುಪಾವತಿ ಎರಡನೇದು ಇನ್ನೊಂದು ಕ್ರೀಡಾ ವಿದ್ಯಾರ್ಥಿ ವೇತನ ಅಂತ ಇದು ಒಂದಿದೆ ಒಟ್ಟು ಪ್ರೋತ್ಸಾಹನದಲ್ಲಿ ಪ್ರೋತ್ಸಾಹನ ಯೋಜನೆಯಲ್ಲಿ ಮೂರು ಇದ್ದಾವೆ ಅದೇ ರೀತಿ ಕ್ರೀಡಾ ಪ್ರಶಸ್ತಿಗಳು ಇದ್ದಾವೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಅವರು ರಾಷ್ಟ್ರೀಯ ಅಂತಾರಾಷ್ಟ್ರೀಯಲ್ಲಿ ನಮ್ಮ ರಾಜ್ಯವನ್ನು ಪ್ರತಿನಿಧಿಸಿ ಯಾರು ಹೋಗಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವ್ರಿಗೆ ಕ್ರೀಡಾ ಪ್ರಶಸ್ತಿಗಳು ಕೂಡ ಇದ್ದಾವೆ ಅಲ್ಲಿ ಐದು ಪ್ರಶಸ್ತಿಗಳು ಬರ್ತಾವೆ ಇಲ್ಲ ನಾಲ್ಕು ಐದಲ್ಲ ಈ ಒಂದು ನಾಲ್ಕು ಪ್ರಶಸ್ತಿಗಳು ಬರ್ತವೆ ಅದರಲ್ಲಿ ಏಕಲವ್ಯ ಪ್ರಶಸ್ತಿ ಒಂದೈತಿ ಎರಡನೇದು ಜೀವಮಾನ ಸಾಧನೆ ಪ್ರಶಸ್ತಿ ಎರಡನೇದು ಅದೇ ರೀತಿಯಾಗಿ ಮೂರನೇದು ಕರ್ನಾಟಕ ಕ್ರೀಡಾ ರತ್ನ ಪ್ರಶಸ್ತಿ ಕರ್ನಾಟಕ ಕ್ರೀಡಾ ರತ್ನ ಪ್ರಶಸ್ತಿ ನಾಲ್ಕನೇಂದು ಕರ್ನಾಟಕ ಕ್ರೀಡಾ ಪೋಷಕ ಪ್ರಶಸ್ತಿ ಇವುಕ್ಕೆಲ್ಲನೂ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿ ಯಾರು ಈ ಒಂದು ಕ್ರೀಡಾಕೂಟಕ್ಕೆ ಹೋಗಿರ್ತಾರೆ ಅವರಿಗೆ ಇವು ಪ್ರಶಸ್ತಿಗಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರು ರಲ್ಲಿ ಭಾಗವಹಿಸಿದ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಭಾಗವಹಿಸಿ ಯಾರು ಈ ಎಲ್ಲ ಈ ಗುರಿ ಒಲಂಪಿಕ್ಸು ಮತ್ತು ಪ್ರೋತ್ಸಾಹನದ ಯೋಜನೆ ಮತ್ತು ಕ್ರೀಡಾ ಪ್ರಶಸ್ತಿಗಳು ಇವೆಲ್ಲ ಕೂಡ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಆನ್ಲೈನ್ ಅರ್ಜಿ ಸಲ್ಲಿಸೇ ಪಡಿತಕ್ಕದ್ದು ಹೀಗಾಗಿ ನಿಮ್ಮ ಕರ್ನಾಟಕ ಒನ್ ಗ್ರಾಮ್ ಒನ್ ಬೆಂಗಳೂರನ್ ಅಥವಾ ಆನ್ಲೈನ್ನಲ್ಲಿ ಸೇವಾ ಸಿಂಧು ಮುಖಾಂತರ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಅರ್ಜಿ ಸಲ್ಲಿಸಿ ಈ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂಬರ್ ಮೂರನೇ ತಾರೀಕಿದೆ ಮೂರು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದು ಅದೇ ರೀತಿ ಈ ಹೆಚ್ಚಿನ ಮಾಹಿತಿಗಾಗಿ ಯುವ ಸಹಾಯ ಯುವ ಸಹಾಯವಾಣಿ ಅಂತ ಇದೆ ಒನ್ ಡಬಲ್ ಫೈ ಟೂ ಸಿಕ್ಸ್ ಫೈವ್ ಈ ಹೆಲ್ಪ್ಲೈನ್ ನಂಬರಿಗೆ ಕಾಲ್ ಮಾಡಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೋಬಹುದು ಇಲ್ಲಿಯವರೆಗೂ ನಾನು ಕೊಟ್ಟಂಥ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದಗಳು